Hello friends, welcome back to my channel. Good evening. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ತುಂಬಾ ದಿನಗಳಿಂದ ಆ, ಈ ವಿಷಯದ ಬಗ್ಗೆ ನನಗೆ ಕ್ವಶನ್ಗಳು ಬರ್ತಿತ್ತು ಮತ್ತೆ ಕಾಮೆಂಟ್ಸ್ಗಳು ಬರ್ತಾ ಇತ್ತು. ಸೊ ಫೈನಲಿ ಇವತ್ತು ಆ ವಿಡಿಯೋನ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಳ್ತಾ ಇದ್ರಿ, ಯಾಕೆ ಬರೀ ಗಂಡಸ್ರ ಬಗ್ಗೆ ಮಾತ್ರ ಹೇಳ್ತೀರಾ, ಹೆಣ್ಮಕ್ಳ ಬಗ್ಗೆ ಹೇಳಲಿಕ್ಕೆ ಏನು ಇಲ್ವಾ ಅಂತ. ಎಸ್, ಫೈನಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಹೆಣ್ಮಕ್ಳ ಬಗ್ಗೆ. ಯಾವ್ದಪ್ಪ ಅದು ವಿಷಯ ಅಂತ ಆಲ್ಮೋಸ್ಟ್ ನಿಮ್ಗೆ ತಮ್ನೈಲ್ ನೋಡಿ ಗೊತ್ತಾಗಿದೆ. ಎಸ್, ಇವತ್ತು ನಾನು ಮಾತಾಡ್ತಿರುವಂತದ್ದು ಫಿಮೇಲ್ ಮ್ಯಾಸ್ಟರ್ಬೇಷನ್, ಅಂದ್ರೆ ಮಹಿಳೆಯರ ಅಥವಾ ಹುಡುಗಿಯರ ಹಸ್ತಮೈಥುನದ ಬಗ್ಗೆ. ಅವರು ಹಸ್ತಮೈಥುನ ಮಾಡ್ಕಂತಾರ ಇಲ್ವಾ, ಸೊ ಯಾವಾಗ ಮಾಡ್ಕೊಂತಾರೆ, ಮಾಡ್ಕೊಳ್ಳೋದಾದ್ರೆ ಅಂತ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಎಸ್, ಇನ್ನು ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಿಮೇಲ್ ಮ್ಯಾಸ್ಟರ್ಬೇಷನ್, ಆಕ್ಚುಲಿ ಈ ವರ್ಡ್ ಕೇಳಿದ್ರೇನೆ ಕೆಲವ್ರಿಗೆ ಬ್ಯಾಡ್ ಫೀಲ್ ಆಗ್ಬೋದು, ಕೆಲವ್ರಿಗೆ ಗುಡ್ ಫೀಲ್ ಆಗ್ಬೋದು. ಏನಕ್ಕಪ್ಪ ಅಂದ್ರೆ ಇದನ್ನ ಯಾರು ಆ, ಈಗ ಹೇಗೆ ಹುಡುಗರು ಮಾತಾಡ್ತಾರೆ, ಸೊ ಆ ತರ ಇದನ್ನ ಕಾಮನ್ ಆಗಿ ಯಾರು ಮಾತಾಡ್ಲಿಕ್ಕೆ ಹೋಗಲ್ಲ. ಏನಕ್ಕಪ್ಪ ಅಂದ್ರೆ ನಾಚಿಕೆ. ಫಿಮೇಲ್ ಮ್ಯಾಸ್ಟರ್ಬೇಷನ್, ನಿಜವಾಗ್ಲೂ ಹೆಣ್ಮಕ್ಳು ಹಸ್ತಮೈಥುನನ ಮಾಡ್ಕೋತಾರ ಅಂತ ತುಂಬಾ ಜನ ಗಂಡ್ಮಕ್ಳುಗಳ ಕ್ವಶನ್ ಆಗಿತ್ತು ನನಗೆ. ಎಸ್, ಹೇಗೆ ಒಬ್ಬ ಹುಡುಗ ಒಂದು ಏಜ್ಗೆ ಬರ್ತಾನೆ ಅಂದ್ರೆ ಒಂದು ಹದಿನೆಂಟು ಕ್ರಾಸ್ ಆದಾಗ ಅವನ ಬಾಡಿಯಲ್ಲಿ ಹೇಗೆ ಸೆಕ್ಷುಯಲ್ ಹಾರ್ಮೋನ್ಸ್ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ, ಸೊ ಅದೇ ತರ ಹೆಣ್ಮಕ್ಳು ಬಾಡಿಯಲ್ಲೂ ಸಹ ಸೆಕ್ಷುಯಲ್ ಹಾರ್ಮೋನಲ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಹೇಗೆ ನಿಮ್ಗೆ ಒಬ್ಬರನ್ನ ಒಂದು ಚೆನ್ನಾಗಿರೋ ಹುಡುಗಿ ನೋಡಿದಾಗ ಆಗಿರ್ಬೋದು, ಇಲ್ಲ ಒಂದು ಬ್ಲೂ ಫಿಲಮ್ ನೋಡಿದಾಗ ಆಗಿರ್ಬೋದು, ಇಲ್ಲ ಒಂದು ಯಾವುದೇ ಒಂದು ಸೀನ್ ನೋಡಿದಾಗಾದ್ರೂ ಆಗಿರ್ಬೋದು, ನಿಮ್ಗೆ ಹೇಗೆ ಮ್ಯಾಸ್ಟರ್ಬೇಷನ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ, ಅಂದ್ರೆ ಫೀಲ್ ಆಗುತ್ತೆ ಹಸ್ತ ಮೈಥುನ ಮಾಡ್ಕೊಳ್ಲಿಕ್ಕೆ. ಸೊ ಸೇಮ್ ಹಾಗೆ ಹುಡುಗಿಯರಿಗೂ ಸಹ ಅದು ಫೀಲ್ ಆಗುತ್ತೆ. ಆ, ಇಲ್ಲಿ ಹುಡುಗ ಅಥವಾ ಹುಡುಗಿ ಅಂತ ಮ್ಯಾಸ್ಟರ್ಬೇಷನ್ ಅಲ್ಲಿ ಏನೂ ಇಲ್ಲ. ಸೊ ಎಲ್ರೂ ಹೇಗೆ ಒಬ್ಬ ಮನುಷ್ಯ ಅಂತ ಹುಟ್ಟಿದ್ಮೇಲೆ ಅದು ಫಿಮೇಲ್ ಬಾಡಿಯಲ್ಲಿ ನ್ಯಾಚುರಲ್ ಪ್ರೋಸೆಸ್ ಮ್ಯಾಸ್ಟರ್ಬೇಷನ್ ಅನ್ನುವಂಥದ್ದು. ಸೊ ಹಾಗೇನೆ ಹೇಗೆ ನೀವು ಹಸ್ತಮೈಥುನ ಮ್ಯಾಸ್ಟರ್ಬೇಷನ್ ಮಾಡ್ಕೊಂತೀರಾ, ಸೊ ಹುಡುಗಿರು ಸಹ ಮಾಡ್ಕೊಂತಾರೆ. ಬಟ್ ಇಲ್ಲಿ ಏನಪ್ಪಾ ಒಂದು ವಿಷಯ ಅಂದ್ರೆ, ಈಗ ಹೇಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ತಗೊಂಡ್ರೆ ಹುಡುಗರು ಒಂದು ಏಯ್ಟಿ ಪರ್ಸೆಂಟ್ ಮಾಸ್ಟರ್ಬೇಷನ್ ಮಾಡ್ಕೊಂತಾ ಇದ್ರೆ, ಅದರಲ್ಲಿ ಹುಡುಗಿಯರು ಹುಡುಗಿಯರು ಮ್ಯಾಸ್ಟರ್ಬೇಷನ್ ಮಾಡ್ಕೊಳ್ಳುವಂಥದ್ದು ತುಂಬಾ ಅಂದ್ರೆ ತುಂಬಾ ಕಮ್ಮಿ. ಅಂದ್ರೆ ಈಗ ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ತಗೊಂಡ್ರೆ, ಸೊ ಅದರಲ್ಲಿ ಒಂದು ನಲ್ವತ್ತು ಪರ್ಸೆಂಟ್ ಅಷ್ಟೇ ಹುಡುಗಿಯರು, ಒಂದು ಥರ್ಟಿ ಟು ಫಾರ್ಟಿ ಪರ್ಸೆಂಟ್ ಅಷ್ಟೇ ಹುಡುಗಿಯರು ಮ್ಯಾಸ್ಟರ್ಬೇಷನ್ ನ ಮಾಡ್ಕೊಂತಾರೆ. ಹಾಗಿದ್ರೆ ಇದು ಯಾವಾಗ ಮಾಡ್ಕೊಂತಾರೆ ಅಂತ ನೋಡೋದಾದ್ರೆ, ಈಗ ಒಂದ್ ಹುಡುಗಿಗೆ ಏಜ್ ಆಗಿರುತ್ತೆ, ಅಂದ್ರೆ ಹದಿನೆಂಟು ಹತ್ತೊಂಬತ್ತು ಆಗಿರುತ್ತೆ, ಇಲ್ಲ ಒಂದ್ ಟ್ವೆಂಟಿ ಆಗಿರುತ್ತೆ. ಆ ಟೈಮಲ್ಲಿ ಮದ್ವೆ ಮಾಡಿರ್ತಾರೆ. ಸೊ ಆಕೆಗೆ ಏನಾಗುತ್ತೆ ಅಂದ್ರೆ, ಆತನ ಗಂಡನಿಂದ ಆಕೆಯ ಸೆಕ್ಷುಯಲ್ ಫೀಲಿಂಗ್ಸ್ ನ ಕಂಪ್ಲೀಟ್ ಮಾಡಕ್ಕಾಗದೇ ಇದ್ದಾಗ, ಅಂದ್ರೆ ಆಕೆಗೆ ಸೆಕ್ಸ್ ಅಲ್ಲಿ ಸ್ಯಾಟಿಸ್ಫೈ ಮಾಡಕ್ಕಾಗದೇ ಇದ್ದಾಗ, ಸೊ ಅದನ್ನ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ ಅಂತ ಟೈಮಲ್ಲಿ ಮಾಡ್ಕೊಂತಾರೆ. ಇನ್ಯಾವಾಗಪ್ಪ ಅಂದ್ರೆ, ಇನ್ ಕೇಸ್ ಈಗ ಏನಾದ್ರು ಅವ್ರಿಗೆ ಆಕೆಗೆ ಬಾಯ್ ಫ್ರೆಂಡ್ ಇಲ್ಲ ಅಥವಾ ಯಾರು ಪಾರ್ಟ್ನರ್ ಇಲ್ಲ ಅನ್ನೋರು ಸಹ ಸಮ್ ಟೈಮ್ಸ್ ಹೇಗೆ ಅವ್ರಿಗೆ ಸೆಕ್ಷುವಲ್ ಹಾರ್ಮೋನಲ್ ಚೇಂಜಸ್ ಆದಾಗ ಸೊ ಅವರು ಕೂಡ ಹಸ್ತಮೈಥುನನ ಮ್ಯಾಸ್ಟರ್ಬೇಷನ್ನ ಮಾಡ್ಕೋತಾರೆ. ಬಟ್ ಇದೇನಂದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಇದು ಅವರವರ ಚಾಯ್ಸ್ ಆಗಿರುತ್ತೆ. ಸೊ ಹಾಗೆ ಇದು ಕೆಟ್ಟ ಮಾತಲ್ಲ. ಹೇಗೆ ಮೇಲ್ ಮ್ಯಾಸ್ಟರ್ಬೇಷನ್ ಬಗ್ಗೆ ಮಾತಾಡ್ತೇವೆ, ಸೊ ಫಿಮೇಲ್ ಮ್ಯಾಸ್ಟರ್ಬೇಷನ್ ಮ್ಯಾಸ್ಟರ್ಬೇಷನ್ ಸಹ ಸೇಮ್ ಒಂದೇ. ಇದು ನ್ಯಾಚುರಲ್ ಆಗಿ ಎಲ್ಲ ಮನುಷ್ಯರ ಬಾಡಿಯಲ್ಲಿ ಆಗುವಂತಹ ಒಂದು ಪ್ರೋಸೆಸ್. ಬಟ್ ಇನ್ನೊಂದೇನಪ್ಪಾ ಅಂದ್ರೆ, ಯಾವಾಗ ಹುಡುಗಿಯರು ಮ್ಯಾಸ್ಟರ್ಬೇಷನ್ ಮಾಡ್ಕೋತಾರೆ, ಸೊ ಅವರ ಬ್ರೈನ್ ಅಲ್ಲಿ ಎಂಡೋಸ್ಪಿನ್ ಎಂಡೋರ್ಫಿನ್ ಅನ್ನುವಂತಹ ಫಿ ಹ್ಯಾಪಿ ಹಾರ್ಮೋನಲ್ ರಿಲೀಸ್ ಆಗಿ, ಸೇಮ್ ನಿಮಗೆ ಹೇಗೆ ಸ್ಟ್ರೆಸ್ ರಿಮೂವ್ ಆಗುತ್ತೆ ಮತ್ತೆ ಚೆನ್ನಾಗಿ ನಿದ್ರೆ ಬರುತ್ತೆ, ಸೊ ಅದೇ ತರನೇ ಹೆಣ್ಮಕ್ಳಿಗೂ ಸಹ ಆಗುತ್ತೆ. ಬಟ್ ನಾನು ಒಂದೇನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಮ್ಯಾಸ್ಟರ್ಬೇಷನ್ ಮಾಡ್ಕೊಂತಾರೆ ಬಿಡ್ತಾರೆ ಅನ್ನೋದು ಅವರವರ ಚಾಯ್ಸ್. ಬಟ್ ಇದನ್ನ ಯಾರು ಎಲ್ಲೂ ಮಾತಾಡ್ಲಿಕ್ಕೆ ಹೋಗಲ್ಲ, ಲೈಕ್ ಗಂಡ್ಮಕ್ಳು ತರ. ಏನಕ್ಕಪ್ಪ ಅಂದ್ರೆ ನಮ್ಮ ದೇಶ ಇನ್ನೂ ಅಷ್ಟೊಂದು ಮುಂದುವರೆದಿಲ್ಲ. ಸೊ ಎಸ್, ನಿಮ್ಮೆಲ್ಲರೂ ಕ್ವಶನ್ಗೆ ಇಷ್ಟು ದಿನ ನೀವು ಕೇಳ್ತಿದ್ರಿ ಅಲ್ವಾ, ಸೊ ಹುಡುಗಿಯರು ಮ್ಯಾಸ್ಟರ್ಬೇಷನ್ ಮಾಡ್ಕೊಂತಾರ ಇಲ್ವಾ ತಿಳಿಸಿ ತಿಳಿಸಿ ಅಂತ. ಎಸ್, ಒಂದು ಹಂಡ್ರೆಡ್ ಪರ್ಸೆಂಟ್ ಅಂತ ತಗೊಂಡ್ರೆ ಒಂದು thirty two percent forty percent ಹುಡುಗಿಯರು ಮ್ಯಾಸ್ಟರ್ಬೇಷನ್ ಮಾಡ್ಕೊಂತಾರೆ. ಸೊ ಇವತ್ತು ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ಹಾಗೆ ನಾನು ಒಬ್ರದ್ದು ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಒಬ್ರು ನನಗೆ ಮೇಲ್ ಮಾಡಿದ್ರಿ, ಫೋರ್ ಸ್ಕಿನ್ ಹಿಂದೆ ಹೋಗ್ತಾ ಇಲ್ಲ, ಸೊ ನಾವು ಅದನ್ನ ಫೋರ್ಸ್ ಆಗಿ ನಾವೇ ಹಿಂದೆ ತಳ್ಬೋದಾ ಅಂತ. ದಯವಿಟ್ಟು ಆ ತರ ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೆ ಅದು ಫೋರ್ ಸ್ಕಿನ್ ಇದೆ, ತುಂಬಾ ಹಿಂಸೆ ಆಗ್ತಿದೆ ಅದರಿಂದ ಅನ್ನೋ ಹಂಗಿದ್ರೆ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ಅವ್ರು ಹೇಳ್ತಾರೆ ಏನ್ ಮಾಡ್ಬೇಕು ಅಂತ. ಯಾವುದೇ ರೀತಿಯ ಎಕ್ಸ್ಪೆರಿಮೆಂಟ್ನ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ. ಓಕೆ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.